ಪ್ರಧಾನಿ ನರೇಂದ್ರ ಮೋದಿಯವರ ಮೇಲಿನ ಅಭಿಮಾನಕ್ಕಾಗಿ ಉಡುಪಿಯ ಕುಂದಾಪುರದಲ್ಲಿ ಆಟೋ ಚಾಲಕ ಸತೀಶ್ ಪ್ರಭು ಅವರು ಪ್ರಯಾಣಿಕರಿಂದ ಒಂದು ರೂಪಾಯಿ ಶುಲ್ಕ ಪಡೆದು ವಿಶಿಷ್ಟ ಸೇವೆ ಒದಗಿಸುವ ಮೂಲಕ ಗಮನ ಸೆಳೆದಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಅವರು ದೇಶದ ಪ್ರಧಾನಿಯಾದ ಮೊದಲ ವರ್ಷ ಒಂದು ಕಿಲೋಮೀಟರ್ವರೆಗೆ ಒಂದು ರೂಪಾಯಿ ಶುಲ್ಕ ಪಡೆದು ಆಟೋ ಸೇವೆ ಒದಗಿಸಿದ್ದಾರೆ. ಎರಡನೇ ವರ್ಷ ಎರಡು ಕಿಲೋಮೀಟರ್ವರೆಗೂ ಒಂದು ರೂಪಾಯಿ ಪಡೆದಿದ್ದರು. ಈಗ ಹನ್ನೊಂದು ವರ್ಷದ ಅಧಿಕಾರಾವಧಿ ಅಂಗವಾಗಿ ಹನ್ನೊಂದು ಕಿಲೋಮೀಟರ್ವರೆಗೂ ಒಂದೇ ರೂಪಾಯಿ ಪಡೆಯುವ ಮೂಲಕ ತಮ್ಮ ಅಭಿಮಾನ ಮೆರೆದಿದ್ದಾರೆ. ನಮೋ ಹೆಸರಿನ ಈ ಆಟೋದಲ್ಲಿ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ, ಮಾಜಿ ಉಪಪ್ರಧಾನಿ ಲಾಲ್ ಕೃಷ್ಣ ಅಡ್ವಾಣಿ ಅವರ ಭಾವಚಿತ್ರ ಅಳವಡಿಸಿದ್ದಾರೆ.
ಹಾಗೆ ಮೋದಿ ಪ್ರಥಮ ವರ್ಷ
ದೂರದರ್ಶನದೊಂದಿಗೆ ಆಟೋ ಚಾಲಕ ಸತೀಶ್ ಪ್ರಭು, ನರೇಂದ್ರ ಮೋದಿ ಅವರು ಅಧಿಕಾರ ಸ್ವೀಕರಿಸಿದ ಸಂಭ್ರಮವನ್ನು ಜನರು ಆಚರಿಸಬೇಕು ಎಂದು ಒಂದು ರೂಪಾಯಿಗೆ ಆಟೋ ಪ್ರಯಾಣ ಸೇವೆ ನೀಡುತ್ತಿದ್ದು, ಇದಕ್ಕೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ.
ಎರಡನೇ ವರ್ಷ
ಮುಂದಿನ ದಿನಗಳಲ್ಲಿ ಗುಜರಾತ್ಗೆ ಆಟೋದಲ್ಲಿ ಪ್ರಯಾಣಿಸುವ ಅಭಿಲಾಷೆ ಇದೆ ಎಂದರು.
ಈ ಸಲ ಹನ್ನೊಂದನೇ ವರ್ಷ ಹನ್ನೊಂದು ಕಿಲೋಮೀಟರಿಗೆ ಹನ್ನೊಂದು ದಿನ ಒಂದು ರೂಪಾಯಿಯಂತೆ ಪ್ರಯಾಣಿಕರನ್ನು ಕೊಂಡೊಯ್ಯುತ್ತಿದ್ದೇನೆ. ಅದೇ ರೀತಿ ಎಲ್ಲ ಪ್ರಯಾಣಿಕರು ಖುಷಿಯಲ್ಲಿ ಸಂಭ್ರಮಿಸುತ್ತಿದ್ದಾರೆ. ಹಾಗೆ ಎಲ್ಲ ಪ್ರಯಾಣಿಕರು ನನ್ನ ನಂಬರನ್ನು ತಗೊಂಡು ಕರೆ ಮಾಡಿದರೆ ನೀವೆದ್ದಲ್ಲಿಗೆ ಬಂದು ಪ್ರಯಾಣಿಕರನ್ನು ನಾನು ಪಿಕಪ್ ಮಾಡಿ ಸ ಎಲ್ಲಿಗೆ ಹೇಳಿ ಅಲ್ಲಿಗೆ ಡ್ರಾಪ್ ಮಾಡುತ್ತೇನೆ. ಮುಂದಿನ ದಿನಗಳಲ್ಲಿ ನನಗೆ ರಿಕ್ಷಾದಲ್ಲಿ ಗುಜರಾತಿಗೆ ಹೋಗಬೇಕೆನ್ನುವ ಒಂದು ಕನಸಿದೆ.
ಎರಡು ಸಾವಿರದ
ಪ್ರಯಾಣಿಕ ರಾಘವೇಂದ್ರ ಪಂಡಿತ್, ರಿಯಾಯಿತಿ ಆಟೋ ಸೇವೆಯಷ್ಟೇ ಅಲ್ಲದೆ ಕೋವಿಡ್ ಸಂದರ್ಭದಲ್ಲಿ ಸತೀಶ್ ಪ್ರಭು ಉತ್ತಮ ಜನಸೇವೆ ಮಾಡಿದ್ದರು ಎಂದರು.
ಮಾಡ್ತಾ ಇದ್ದಾರೆ. ಹಣ ಖರ್ಚು ಮಾಡಿ ಕೂಡ ಅಂದರೆ ಜನ ಇದನ್ನು ಒಂದು ಒಳ್ಳೆ ಅಚ್ಚೆ ದಿನ ಅಂತ ಏನಿದೆಯಲ್ಲ, ಇದನ್ನು ಸಂಭ್ರಮದಿಂದ ಆಚರಣೆ ಮಾಡಬೇಕು. ಮತ್ತು ಇದೇ ಥರದ್ದು ಇವರಿಗೆ ಏನು ಕೆಲಸ ಮಾಡಿದ್ರಲ್ಲ, ಇದರಿಂದ ಸ್ಫೂರ್ತಿ ತಗೊಂಡು ಸಾರ್ವಜನಿಕರು ಕೂಡ ಬೇರೆ ಬೇರೆ ರೀತಿಯಲ್ಲಿ ಕೆಲಸ ಮಾಡಬೇಕು. ಒಳ್ಳೆತನ ಇನ್ನೂ ಇದೆ ಅನ್ನುವಂಥದ್ದನ್ನು ಗುರುತಿಸಬೇಕು ಅನ್ನೋ ನಿಟ್ಟಿನಲ್ಲಿ ಇವರು ಕೆಲಸ ಮಾಡ್ತಾ ಇದ್ದಾರೆ.